ಇದು ಸಂಸದರ ಮಾತು. ಆದಷ್ಟು ಬೇಗ ಶೀಘ್ರದಲ್ಲೇ ಗಣಿ ಓಪನ್ ಆಗುತ್ತೆ ಅಂತ ಅವ್ರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲಾ ಪ್ರಕ್ರಿಯೆಗಳು ಕೂಡ ಸದ್ಯಕ್ಕೆ ನಡೀತಾ ಇದೆ. ಇನ್ನು KGF ಗಣಿ ಬಂದಾಯ್ತಲ್ಲ, ಅದಾದ ನಂತರ ಹಲವರು ವಲಸೆಯನ್ನ ಹೋಗಿದ್ರು. ಇಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಈಗ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಸರ್ಕಾರದಿಂದಲೂ ಕೂಡ ಕ್ರಮ ಜಾರಿಗೆ ಆಗ್ಬೇಕು, ಕ್ರಮ ಜಾರಿಗೆ ಬರಬೇಕು ಅಂತ ಜನ ಇದೀಗ ಒತ್ತಡಗಳನ್ನ ಹಾಕ್ತಾ ಇದ್ದಾರೆ. ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಸರ್ಕಾರ ಕ್ರಮವನ್ನ ಕೈಗೊಳ್ಬೇಕು ಅಂತ. ಸಹಜವಾಗಿ KGF ಭಾಗದಲ್ಲಿ ಯಾರೆಲ್ಲ ಜನ ಇದ್ದಾರೆ, ಎಸ್ಪೆಷಲಿ ಕಾರ್ಮಿಕರು ಕೆಲಸವನ್ನ ಕಳ್ಕೊಂಡಿದ್ರಲ್ಲ, ಅವರಿಗೆ ಈ ಶುಭ ಸುದ್ದಿ ಕೇಳಿದ ತಕ್ಷಣ ಸಂತೋಷವಾಗಿದೆ. ಚಿನ್ನದ ಗಣಿಗೆ ಸೇರಿದಂತ 12,000 ಎಕರೆ ಬಗ್ಗೆ ಈಗ ಅಧಿಕಾರಿಗಳು ವರದಿಯನ್ನ ಕೊಟ್ಟಿರೋದು. ಜಿಲ್ಲಾಡಳಿತದಿಂದ ಸರ್ಕಾರಕ್ಕೆ ಈ ಬಗ್ಗೆ ಆಲ್ರೆಡಿ ವರದಿ ರವಾನೆ ಆಗಿದೆ. ಪುನರ್ ಆರಂಭವನ್ನ ಮಾಡೋ ನಿಟ್ಟಿನಲ್ಲಿ ಎಲ್ಲ ತಯಾರಿಗಳು ಕೂಡ ಸದ್ಯಕ್ಕೆ ಆಗ್ತಾ ಇದೆ. ಇನ್ನು ಕೇಂದ್ರದ ಯೋಜನೆ ಕೂಡ ಇದಕ್ಕೆ ಪೂರಕವಾಗಿದೆ ಅನ್ನೋದು ಗೊತ್ತಾಗಿದೆ. ಅದು ಬೆಂಗಳೂರು ಚೆನ್ನೈ ಕಾರಿಡಾರ್ನ ಯೋಜನೆ. ಇದರಿಂದ ಕೈಗಾರಿಕಾ ಪ್ರದೇಶಕ್ಕೆ ಸಾರಿಗೆ ಸೌಲಭ್ಯ ಕೂಡ ಲಭ್ಯವಾಗುತ್ತೆ, ಇನ್ನೊಂದಿಷ್ಟು ಅಭಿವೃದ್ಧಿ ಕಾರ್ಯಗಳು ಆಗುತ್ತೆ, ಜೊತೆಗೆ ತಮ್ಗೆ ಕೆಲಸ ಕೂಡ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆಯಲ್ಲಿ ಆ ಭಾಗದ ಕಾರ್ಮಿಕರು ಇದ್ದಾರೆ. ಈ ಬೆಳವಣಿಗೆಗಳಿಂದ KGF ಜನರಲ್ಲಿ ಸಂತಸ ಉಂಟಾಗಿದೆ. ಹಲವರಿಗೆ ಉದ್ಯೋಗ ಮತ್ತೆ ಸಿಗುತ್ತೆ ಅನ್ನೋ ಆಶಾಭಾವ ಇದೆ. ಶೀಘ್ರವೇ ಕೆಲಸವನ್ನ ಆರಂಭ ಮಾಡಬೇಕು ಅನ್ನೋ ಒತ್ತಾಯವನ್ನ ಜನ ಕೂಡ ಇದೀಗ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ರಿಪೋರ್ಟರ್ ರಘುರಾಜ್. ರಘುರಾಜ್, ನಿಜಕ್ಕೂ ಆ ಭಾಗದ ಜನರಿಗೆ ಒಂದು ಸಂತಸದ ವಿಚಾರ. ಅಲ್ಲಿ ಗಣಿ ಬಂದಾದ್ಮೇಲೆ ಎಷ್ಟು ಕುಟುಂಬಗಳು ಬೀದಿಗೆ ಬಿದ್ದಿದ್ವು, ಈಗಲೂ ಕೂಡ ಅವರು ಸುಧಾರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಆರ್ಥಿಕ ಹೊಡೆತವನ್ನ ಕೊಟ್ಬಿಟ್ಟಿತ್ತು. ಸೊ ಸದ್ಯಕ್ಕೆ ಈಗ ಪುನರಾರಂಭ ಆಗುತ್ತೆ ಅಂತ ಗೊತ್ತಾದ ತಕ್ಷಣ ಜನ ಯಾವ ರೀತಿ ಒಂದು ಆಗ್ರಹಗಳನ್ನ ಮಾಡ್ತಾ ಇದ್ದಾರೆ?
ಖಂಡಿತ ಶರ್ಮಿತಾ ಶೆಟ್ಟಿ, ಏನು kolar ಜಿಲ್ಲೆಯ KGF ಪ್ರದೇಶ ಏನಿತ್ತು, ಕಳೆದ 123 ವರ್ಷಗಳ ಹಿಂದೆ ಇಲ್ಲಿ ಒಂದು ಚಿನ್ನದ ಗಣಿಗಾರಿಕೆ ನಡೀತಾ ಇತ್ತು. 2001ರಲ್ಲಿ ಆರ್ಥಿಕ ಸಂಕಷ್ಟದಿಂದ ಈ ಒಂದು KGF ಚಿನ್ನದ ಗಣಿಯನ್ನ ಕೇಂದ್ರ ಸರ್ಕಾರ ಮುಚ್ಚಿತ್ತು. ಆದ್ರೆ ಏನು ಕಳೆದ ಒಂದು 10 ವರ್ಷಗಳಿಂದ ಸಹ KGF ಚಿನ್ನದ ಗಣಿಯನ್ನ ಮತ್ತೆ ಪುನರ್ ಆರಂಭ ಮಾಡಬೇಕು ಅನ್ನೋದು ಸಾಕಷ್ಟು ಆಗ್ರಹಗಳು ಇದೆ. ಮತ್ತೆ ಅಲ್ಲಿನ ಕಾರ್ಮಿಕರು, ಸಾವಿರಾರು ಕಾರ್ಮಿಕರು ಇದ್ದಾರೆ, ಅವರು ಕೂಡ ಈ ಬಗ್ಗೆ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಏನು KGF ಚಿನ್ನದ ಗಣಿಯನ್ನ ಮಾಡ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿ ಸೈನೈಟ್ ಗುಡ್ಡಗಳಿದೆ. ಆ ಒಂದು ಸೈನೈಟ್ ಗುಡ್ಡಗಳಲ್ಲಿ ಅಪಾರ ಪ್ರಮಾಣವಾದಂತಹ ಒಂದು ಚಿನ್ನದ ಇದೆ ಅನ್ನೋ ಅಂತಕ್ಕಂಥ ಮಾಹಿತಿ ಈಗಾಗಲೇ ಕೇಂದ್ರ ಸರ್ಕಾರದ ಏನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಈಗಾಗಲೇ ಮಾಹಿತಿಯನ್ನು ನೀಡಿದೆ. ಆದ್ರೆ ಈ ಒಂದು ಚಿನ್ನವನ್ನ ಹೊರ ತೆಗೆಯೋದು ಹೇಗೆ ಅನ್ನತಕ್ಕಂಥ ಒಂದು ಪರಿಶೀಲನೆ ಸಹ ಈಗಾಗಲೇ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇತ್ತೀಚೆಗೆ ಏನು ಕಳೆದ ಒಂದು 20 ದಿನಗಳಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಒಂದು ವಿಶೇಷ ತಂಡ ಸಹ ಇಲ್ಲಿಗೆ ಬಂದಿದೆ ಅಂತಾನೆ ಸಂಸದ ಮುನಿಸ್ವಾಮಿ ಅವರು ಹೇಳ್ತಾ ಇರುವಂತದ್ದು. ಆ ಒಂದು ತಂಡ ಏನಿದೆ ಕೇಂದ್ರ ಸರ್ಕಾರ ಈಗಾಗಲೇ ಪಾಸಿಟಿವ್ ಆಗಿರ್ತಕ್ಕಂಥ ವರದಿಯನ್ನ ಕೊಟ್ಟಿದೆ. ಏನು KGF ಚಿನ್ನದ ಗಣಿಯಲ್ಲಿ ಮತ್ತೆ ಒಂದು ಚಿನ್ನವನ್ನ ತೆಗಿಬಹುದು, ಇಲ್ಲಿ 1 ಟನ್ನ ಮಣ್ಣಲ್ಲಿ ಈಗ 10ರಿಂದ 15 ಗ್ರಾಂನಷ್ಟು ಚಿನ್ನವನ್ನ ನಾವು ತೆಗಿಬಹುದು ಅಂತಕ್ಕಂಥ ಪಾಸಿಬಿಲಿಟೀಸ್ ಇದೆ ಅಂತಕ್ಕಂಥ ಮಾತನ್ನ ಸಂಸದ ಮುನಿಸ್ವಾಮಿ ಹೇಳ್ತಾ ಇದ್ರು. ಈ ಹಿಂದೆ ನಾವು 1 ಟನ್ ಏನ್ ಮಣ್ಣಲ್ಲಿ ಕೇವಲ 3ರಿಂದ 4 ಗ್ರಾಮ್ ಅಷ್ಟು ಚಿನ್ನ ಮಾತ್ರ ಸಿಗ್ತಾ ಇತ್ತು. ಅದಕ್ಕಾಗಿನೇ ಆರ್ಥಿಕ ಹೊಡೆತ ಈ ಒಂದು ಗಣಿಯನ್ನ ಕಾಡಿತ್ತು. ಹೀಗೆ ಹೆಚ್ಚಿನ ಪ್ರಮಾಣದಲ್ಲಿ ಚಿನ್ನ ಸಿಗುತ್ತೆ ಅಂತಕ್ಕಂಥ ಮಾಹಿತಿಯನ್ನ ಇದೀಗ ಅಧಿಕಾರಿಗಳು ಕೊಡುವಂತು. ಹಾಗಾಗಿನೇ ಸಾಮಾನ್ಯವಾಗಿ ಇಲ್ಲಿನ ಭಾಗದ ಜನರಿಗೆ ಸಾಕಷ್ಟು ಒಂದು ಸಂತೋಷಕರ ವಿಚಾರ ಅಂತ ಹೇಳ್ಬೋದು. ಇಲ್ಲಿಂದ ಸುಮಾರು ಬೆಂಗಳೂರಿಗೆ ಸಾವಿರಾರು ಜನ ಇಲ್ಲಿಂದ ಅಲ್ಲಿಗೆ ಕೆಲಸಗಳಿಗೆ ವಲಸೆ ಹೋಗ್ತಾರೆ. ಮತ್ತೆ ಸಾವಿರಾರು ಜನರು ಸಹ ಗಣಿಯನ್ನೇ ನಂಬ್ಕೊಂಡು ಜೀವನ ಸಹ ಮಾಡ್ತಾ ಇದ್ರು. ಅಂತವ್ರಿಗೆಲ್ಲ ಖಂಡಿತ ಇದೊಂದು ಸಂತಸ ಸುದ್ದಿ ಅಂತ ಹೇಳ್ಬೋದು. ಮತ್ತೆ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಸಹ ಇದೊಂದು ಒಳ್ಳೆಯ ಒಂದು ನ್ಯೂಸ್ ಅಂತಾನೆ ಹೇಳ್ಬೋದು. ಶರ್ಮಿತಾ.
ಈಗೇನೋ ಟೆಂಡರ್ ಕರೆಯೋದಕ್ಕೆಲ್ಲ ತಯಾರಿಗಳಾಗ್ತಿದೆ ಅಂತ ನಾವು ಕೇಳ್ಪಟ್ವಿ, ಇದು ನಿಜಾನಾ? ಟೆಂಡರ್ ಕರೆಯೋದೇ ಆದ್ರೆ ಯಾವಾಗ ಕರಿಬಹುದು? ಒಟ್ನಲ್ಲಿ ಇದು ಪುನರಾರಂಭ ಅಂತ ಯಾವಾಗ ಆಗ್ಬಹುದು ಸಂಸದರ ಪ್ರಕಾರ ರಘುರಾಜ್?
ಶರ್ಮಿತಾ ಶೆಟ್ಟಿ, ಈ ಬಗ್ಗೆ ಸಂಸದರು ಸಾಕಷ್ಟು ಕುತೂಹಲಕಾರಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು, ಮತ್ತೆ ಅವರು ಸಸ್ಪೆನ್ಸ್ ಅನ್ನು ಸಹ ನಮಗೆ ಹುಟ್ಟು ಹಾಕಿದ್ದಾರೆ. ಈ ಬಗ್ಗೆ ಪರಿಶೀಲನೆ ನಡೆದಿದೆ ಮತ್ತೆ ಪಾಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳು ಸಹ ನಮಗೆ ಸಿಕ್ಕಿದೆ. ಆದ್ರೆ ಕೇಂದ್ರ ಸರ್ಕಾರ ಈಗಾಗ್ಲೇನೆ ರಾಜ್ಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಗಣಿ ಮತ್ತು ಏನು ನ್ಯಾಚುರಲ್ ಆಗಿರ್ತಕ್ಕಂಥ ಸಂಪತ್ತನ್ನ ಅಲ್ಲಿ ತೆಗೆದುಕೊಳ್ಳಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣವಾಗಿ ಅಧಿಕಾರವನ್ನು ಕೊಟ್ಟಿದ್ದಾರೆ. ಈಗ ರಾಜ್ಯ ಸರ್ಕಾರಕ್ಕೆ ಸುಪರ್ದಿಗೆ kolar ಚಿನ್ನದ ಗಣಿ ಬರುತ್ತೆ. ಹಾಗಾಗಿನೇ ಅಲ್ಲಿ ಚಿನ್ನವನ್ನು ಸಿಗ್ತಕ್ಕಂಥ ಮಾಹಿತಿಯನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ನೀಡಬಹುದು. ನಂತರ ರಾಜ್ಯ ಸರ್ಕಾರ ಮನ್ಸು ಮಾಡಿದ್ರೆ ಇಲ್ಲಿ ಚಿನ್ನದ ಗಣಿಯನ್ನ ಮತ್ತೆ ತೆರೀಬಹುದು ಅಂತಕ್ಕಂಥ ಮಾಹಿತಿಗಳು ಸಹ ಇದೆ.
Okay,
ಆದ್ರೆ ನಿಗದಿತ ಸಮಯ ಇದಕ್ಕೆ ಯಾವುದು ಸಹ ಇನ್ನೂ ನಿಗದಿ ಆಗಿಲ್ಲ. ಶರ್ಮಿತಾ.
fine, thank you Raghuraj ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.